Hassan district ಅಲ್ಲಿ ಹೊಳೆ ನರಸೀಪುರದ ಹತ್ರ ಇದ್ದೀನಿ. ಈಗ ಇದರಲ್ಲಿ ಒಳ್ಳೊಳ್ಳೆ ಫೀಚರ್ಸ್ ಇದೆ, ಗೂಗಲ್ ಮ್ಯಾಪಿಂಗ್ ಇದೆ, ಮತ್ತೆ ಬ್ಲೂಟೂತ್ ಇದೆ, ಸಾಂಗ್ ಎಲ್ಲ ಹಾಕೊಂಡು ಹೋಗ್ಬೋದು. ಹಾಕೊಂಡು ಹೋಗ್ತೀರಾ? ಸಾಂಗ್ ಎಲ್ಲ ಯೂಸ್ ಮಾಡ್ತೀರಾ?
ನಮ್ಗೆ ಈ ಫೋನಲ್ಲಿ ಸಾಂಗು ಎಲ್ಲಾನು ಹಾಕಿ ಗೊತ್ತಾ ಸರ್. ನಮ್ಗೆ ಏನು ಬೇಡ, ತೋಟ ತಕೋಬೇಕು, ಮನೆ ತಕ ಬರ್ಬೇಕು, ಹಾಲು ಹಾಕ್ಬೇಕು,
ಹಾ
ನಮಗೆ ಲಗಾಜ್ ಇಟ್ಕೋಬೇಕು. ನೋಡಿ ಇಲ್ಲಿ ಚೀಲ ಇಟ್ಕೋಬೋದು, ಹಿಂದರ್ಧ ಲಗಾಜ ಮೇವ್ ಇಟ್ಕೊ ಬರ್ಬೋದು ನಮ್ಮ ಸಿಂಧಿ ಹಸುಗಳಿಗೆ.
ಹಾ
ಒಳ್ಳೆ ಈಜಿ ಆಯ್ತ ಸರ್ ನಮ್ಗೆ.
ಓಕೆ.
ಯಾಕೆಂದ್ರೆ ರೈತರಿಗೆ ಈಗ ನಾವು ಕೂಲಿ ಮಾಡಿ ಪೆಟ್ರೋಲ್ ಹಾಕ್ಸೋದು ಅಂತ ತಪ್ಪುತ್ತೆ ಸರ್.
ಹಾ
ಅದೇ ಬೇರೆ ಒಂದು ಬಂಕ್ ಆಗುತ್ತೆ. ಈಗ ನೋಡಿ, ವಾರಕ್ಕೆ 1000 ರೂಪಾಯಿ ಪೆಟ್ರೋಲ್ ಸಾಲ್ತಾ ಇಲ್ಲ, ಇದು ಭಾರಿ ಈಜಿ ಆಗುತ್ತೆ, ತಗೋಬೇಕು ಅನಿಸ್ತಾ ಅದು.
ಹಾ ಓಕೆ.
ಸಿದ್ದರಾಮಯ್ಯ ಫ್ರೀ ಕರೆಂಟ್ ಮಾಡಿದ್ದಾರೆ, ನಮ್ಗೆ ತುಂಬಾ ಅನುಕೂಲ ಆಗುತ್ತೆ ಸರ್.
ಹಾ
ಅಂದ್ರೆ ಒಂದ್ ವರ್ಷಕ್ಕೆ 45,000 ದುಡ್ಡಾಗುತ್ತೆ.
45,000 ರೂಪಾಯಿ ದುಡ್ಡು ಸೇವ್ ಆಯ್ತು. ಹಾ
ಒಂದೂವರೆ ವರ್ಷಕ್ಕೆ ಗಾಡಿ ತಗೊಂಡ್ರೆ ಅದು ಅಮೌಂಟೇ ಕ್ಲಿಯರ್ ಆಗುತ್ತೆ, ಪೆಟ್ರೋಲ್ ಅಲ್ಲೇ ಬರಿಯ. ಇನ್ನು ಒಂದೂವರೆ ವರ್ಷ ಆದ್ಮೇಲೆ ನಾವು ಫ್ರೀಯಾಗಿ ಓಡಾಡ್ಬೋದು, ಯಾವುದೇ ಅಮೌಂಟ್ ಇಲ್ಲ, ಪೆಟ್ರೋಲ್ಗೆ ಹಾಕಂಗಿಲ್ಲ, ಸರ್ವಿಸ್ ಮಾಡ್ಸಂಗಿಲ್ಲ, ಬರೀ ಚಾರ್ಜ್ ಅಷ್ಟೇ.
ಓಕೆ. ಹ್ಮ್ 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 ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ಹಾಸನ್ ಡಿಸ್ಟಿಕ್, ಅಂದ್ರೆ ಬೆಂಗಳೂರಿಂದ ಆಲ್ಮೋಸ್ಟ್ 200 ಕಿಲೋಮೀಟರ್ ದೂರದಲ್ಲಿ ಹಾಸನ್ ಡಿಸ್ಟಿಕ್ ಅಲ್ಲಿ ಹೊಳೆ ನರಸೀಪುರದ ಹತ್ರ ಇದ್ದೀನಿ. ಇಲ್ಲಿ ಯಾಕೆ ಬಂದಿದ್ದೀನಿ ಅಂದ್ರೆ ನಿಮಗೆ ಗೊತ್ತಿರ್ಬೋದು, venu motors ನ ಶೋರೂಮ್ಗಳು ಕರ್ನಾಟಕದ ಎಲ್ಲಾ ಕಡೆ ಓಪನ್ ಆಗ್ತಾ ಇದೆ, ಎಲ್ಲಾ ಕಡೆ ಶೋರೂಮ್ ಓಪನ್ ಆಗ್ತಾ ಇದೆ. ತುಂಬಾ ಜನ ಕಮೆಂಟ್ಸ್ ಮಾಡ್ತಾ ಇದ್ರಿ ನನಗೆ, ಹಾಸನಲ್ಲಿ ಶೋರೂಮ್ ಇದೆಯಾ ಅಥವಾ ಹೊಳೆ ನರಸೀಪುರದಲ್ಲಿ ಶೋರೂಮ್ ಇದೆಯಾ, ಮೈಸೂರಲ್ಲಿ ಶೋರೂಮ್ ಇದೆಯಾ, ಈ ರೀತಿ ಎಷ್ಟೋ ಜನ ಕಮೆಂಟ್ಸ್ ಮಾಡ್ತಾ ಇದ್ರಿ. ನೋಡಿ ಈಗ ಇಲ್ಲಿ ನೋಡ್ತಾ ಇದ್ರಲ್ಲ, Sri Beereshawara Ev Motors ಅಂತ. ಸೊ ಈ ಬೀರೇಶ್ವರ EV motors ಎಲ್ಲಿದೆಯಪ್ಪ ಅಂದ್ರೆ ಹೊಳೆ ನರಸೀಪುರದಲ್ಲಿ ಎಕ್ಸಾಕ್ಟ್ ಏನು ಹೊಳೆ ನರಸೀಪುರ ರೈಲ್ವೆ ಸ್ಟೇಷನ್ ಇದೆಯೋ ಅದ್ರ ಆಪೋಸಿಟ್ ಕರೆಕ್ಟ್ ಆಗಿದೆ. ಸೊ ಮತ್ತೆ ಕಾಂಟ್ಯಾಕ್ಟ್ ನಂಬರ್ ಅಲ್ಲಿ ಇದೆ, ನಾನು ಹಾಕಿರ್ತೀನಿ, ನೀವು ಕಾಲ್ ಮಾಡ್ಕೊಂಡ್ ಬರ್ಬೋದು. ಸೊ ಬನ್ನಿ ಈ ಶೋರೂಮ್ ನ ವಿಸಿಟ್ ಮಾಡಿ. ಸೊ ಈ ಶೋರೂಮ್ ಅಲ್ಲಿ ಎಷ್ಟು ಗಾಡಿಗಳಿದೆ ಮತ್ತೆ ಈ ಶೋರೂಮ್ ನ ಓನರ್ ಹತ್ರ ಮಾತಾಡಿಸಿ, ಮತ್ತೆ ಯಾಕೆ ಇದೇ ಶೋರೂಮ್ ನ ಓಪನ್ ಮಾಡ್ಬೇಕು ಅಂತ ಅನಿಸ್ತು, ಅದರಲ್ಲೂ venu motors ನ ಯಾಕೆ ಓಪನ್ ಮಾಡ್ಬೇಕು ಅಂತ ಅನಿಸ್ತು. ಬನ್ನಿ, ಗಾಡಿ ಪ್ರೈಸ್ ಬಗ್ಗೆ ಆಲ್ರೆಡಿ ನಿಮಗೆ ಗೊತ್ತಿದೆ, ಅದನ್ನೆಲ್ಲ ತಿಳ್ಕೊಂತ ಹೋಗೋಣ. ಸೊ ಬನ್ನಿ ಮಾತಾಡ್ಸೋಣ. ಓಕೆ ಬನ್ನಿ ಇವಾಗ ಓನರ್ ಹತ್ರ ಮಾತಾಡ್ಸೋಣ. ಸರ್ ನಮಸ್ತೆ, ನೀವು ಹೊಸದಾಗಿ ಶೋರೂಮ್ ಓಪನ್ ಮಾಡಿದಿರಾ ಹೊಳೆ ನರಸೀಪುರದಲ್ಲಿ, ಯಾಕೆ ಇದೇ ಶೋರೂಮ್ ನ ಓಪನ್ ಮಾಡ್ಬೇಕು ಅಂದ್ರೆ ಮೀನ್ಸ್ ಬಿಸ್ನೆಸ್ ಮಾಡ್ಬೇಕು ಅಂತ ಫಸ್ಟ್ ನಿಮ್ ತಲೆಗೆ ಬಂದಿದೆ. ಫಸ್ಟ್ ಬಿಸ್ನೆಸ್ ಮಾಡ್ಬೇಕು ಅಂತ ಅಂದ್ಮೇಲೆ ಎಸ್ಪೆಷಲಿ ಈ venu motors ಗಾಡಿನ
ಯಾಕೆ venu motors ಆಯ್ಕೆ ಮಾಡ್ಕೊಂಡೆ ಅಂತ ಅಂದ್ರೆ ಒಂದು ಖುಷಿ ಆಗ್ತದೆ. ಎಲ್ಲೂ ಕೂಡ ಈ ರೇಂಜಲ್ಲಿ ಗಾಡಿನ ಸಿಗ್ತಾ ಇಲ್ಲ, ಎಲ್ಲೂ ಕೂಡ ಈ ಒಂದು ಮೈಲೇಜ್ ಬರುವಂತ ಗಾಡಿನ ಯಾರು ಕೊಡ್ತಾ ಇಲ್ಲ. ಇವತ್ತು ಕಡಿಮೆ ರೇಟಿಗೆ ಒಬ್ಬ ಬಡವನು ಕೂಡ, ತೀರಾ ಕಡಿಮೆ ಆದಂತ ಬಡವನು ಕೂಡ ಈ ಗಾಡಿನ ತಗೊಳಕ್ಕೆ ಕೈಗೆಟಕ್ತಾ ಇದೆ. ಇವತ್ತು ಎಲ್ಲರೂ ಕೂಡ ಜಾಸ್ತಿ ಆಗಿರೋದ್ರಿಂದ ಗಾಡಿಗಳು ತಗೊಳಕ್ಕೆ ಆಗ್ತಿಲ್ಲ. ನನ್ಗೆ ಕನ್ಸಿದೆ, ಎಲ್ರಿಗೂ ಕನ್ಸನ್ನ ಈಡೇರ್ಸ್ಕೊಳಕ್ ಆಗ್ತಾ ಇಲ್ಲ. ಒಳ್ಳೆ ಲುಕ್ ಆಗಿರುವಂತ ಗಾಡಿನ ಇವತ್ತು venu motors ಅಲ್ಲಿ ಕೊಡ್ತಾ ಇದ್ರೆ ಇವತ್ತು ನಿಜವಾಗ್ಲೂ ಖುಷಿ ಆಗ್ತದೆ. ಒಬ್ಬ ಸಾಮಾನ್ಯ ಬಡವನು ಕೂಡ ಕೈಗೆಟಕ್ಬೇಕು, ಒಳ್ಳೆ ಗಾಡಿ ಸಿಗ್ಬೇಕು, ಲುಕ್ ಆಗಿರ್ಬೇಕು ಅನ್ನೋದಕ್ಕೋಸ್ಕರ ನಾನು ಬಿಸ್ನೆಸ್ಸು ಕೂಡ ಅದ್ರ ಜೊತೆನೆ ನಾನು ಇಂಪ್ರೂವ್ ಮಾಡ್ಕೋಬೇಕು.
ಅಂತ ಹೇಳ್ಬಿಟ್ಟು ನಾನು ಇದನ್ನು ಶುರು ಮಾಡಿದ್ದೀನಿ.
Venu Motors ಗಾಡಿನ ಮುಂಚೆ ಎಲ್ಲಾರು ನೋಡಿದ್ರಾ, ಓಡಿಸಿದ್ರಾ, ಎಕ್ಸ್ಪೀರಿಯನ್ಸ್ ಇದೆಯಾ ಅದ್ರ ಬಗ್ಗೆ?
ಎಸ್, ನಾನು ತುಮಕೂರಲ್ಲಿ ವಿಸ್ಮಯ ಶೋರೂಮಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ಟೆಸ್ಟ್ ಡ್ರೈವ್ ನೋಡಿದ್ದೀನಿ, ತುಂಬ ಚೆನ್ನಾಗಿತ್ತು. ಅದನ್ನು ನಾನು ತಗೊಳ್ಬೇಕು, ಪರ್ಚೇಸ್ ಮಾಡಲಿಲ್ಲ ಸರ್, ಜಸ್ಟ್ ಒಂದು ಟೆಸ್ಟ್ ಡ್ರೈವ್ ನೋಡ್ಕೊಂಡು ಬಂದಿದ್ದೀನಿ.
ಪರ್ಚೇಸ್ ಮಾಡಿದ್ರಾ ನೀವು? ಜಸ್ಟ್
ಪರ್ಚೇಸ್ ಮಾಡೋಕ್ಕಿಂತ ನಾನೇ ಶೋರೂಮ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡ್ಕೊಂಡು ಅದನ್ನು ಟೆಸ್ಟ್ ಡ್ರೈವ್ ಮಾಡಿ ಬಂದು 2 ತಿಂಗಳಲ್ಲಿ ನಾವು ಶೋರೂಮ್ ಓಪನ್ ಮಾಡಿದ್ವಿ ಸರ್.
ಸರ್, ಆಕ್ಚುಲಿ ನೀವು ಮುಂಚೆ ಇದಕ್ಕಿಂತ ಮುಂಚೆ electric vehicle ಬಗ್ಗೆ ಏನಾದ್ರು ಎಕ್ಸ್ಪೀರಿಯನ್ಸ್ ಇತ್ತಾ ನಿಮಗೆ?
ಎಸ್ ಸರ್, ಖಂಡಿತವಾಗ್ಲೂ ಇತ್ತು.
ಹಾ,
ಬೇರೆ ಕಂಪ್ನಿಗಳೆಲ್ಲ ನೋಡ್ತಾ ಇದ್ದೋ. ಒಂದ್ಸಲ ಬೆಂಗಳೂರಿನಲ್ಲಿ ಸೆಕೆಂಡ್ ಶೋರೂಮಲ್ಲೆಲ್ಲ ನೋಡಿದ್ವು. ಆ ಸೆಕೆಂಡ್ ಶೋರೂಮ್ಗೆ ಅಷ್ಟು ಕೊಡೋ ಬದಲು 65,000 ಕೊಡೋ ಬದಲು ಹೊಸದೇ ಗಾಡಿ ಬರ್ತಲ್ಲ ವೇಣು ಮೋಟರ್ಸಲ್ಲಿ, ಯಾಕೆ ತಗೊಳ್ಬಾರ್ದು, ತುಂಬ ಚೆನ್ನಾಗಿದೆ ಗಾಡಿ, ಇದು ವಾರಂಟಿ ಇದೆ, ಅದಕ್ಕೆ ವಾರಂಟಿ ಇಲ್ಲ, ಯಾಕೆ ಇದನ್ನೇ ಮಾಡಬಾರ್ದು ಅನ್ನೋದಕ್ಕೋಸ್ಕರ ನಾನು ಯೂಟ್ಯೂಬಲ್ಲಿ ನಿಮ್ಮ ಚಾನಲ್ ತುಂಬ ಕಡೆ ನೋಡಿದೆ.
ಓಕೆ
ಅದನ್ನು ನಾನು ನೋಡ್ತಾ ನೋಡ್ತಾ ನಾನು ಇಂಪ್ರೆಸ್ ಆಯಿತು.
ಓಕೆ.
ಇದನ್ನೇ ಮಾಡಿದರೆ ವೇಣು ಮೋಟರ್ನೇ ಮಾಡಬೇಕು, ಇಲ್ಲ ಮಾಡಲೇಬಾರ್ದು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಇದನ್ನ ಎಲ್ಲರೂ ಮನೆ ಮನೆಗೂ ತಲುಪಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ನಿರ್ಧಾರ ಮಾಡಿದ್ದೀನಿ ಸರ್. ಶೋರೂಮ್ ಓಪನ್ ದಿವಸ ಮೊದಲನೇ ಗಾಡಿ ನಾನು ಡೆಲಿವರಿ ಕೊಡ್ತಾ ಇದ್ದೀನಿ. ಹೇಮಂತ್ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ನಿಜವಾಗ್ಲೂ ಒಂದು ನಿಮಗೆ ಮೊದಲನೇ ಗಾಡಿ ಕೊಡ್ತಾ ಇರೋದು. ಏನೇ ಒಂದು ಪ್ರಾಬ್ಲಮ್ ಬಂದರೂ ಕೂಡ ನಮ್ಮ ಹತ್ರ ಬಂದು ಕೇಳಿ, ಏನೇ ಒಂದು ಸರ್ವಿಸ್ ಇದ್ರೂ ಕೂಡ ಎನಿ ಟೈಮು ಕಾಲ್ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಏನೈತೆ ಅದೆಲ್ಲನೂ ಕೂಡ ಸಾಲ್ವ್ ಮಾಡಿಕೊಡ್ತೀವಿ.
ಅಂದ್ರೆ ಈಗ ನೀವು ಡೈಲಿ ಮುಂಚೆ ಯಾವ ಗಾಡಿ ಓಡಿಸ್ತಾ ಇದ್ರಿ?
ಸ್ಪೆಂಡರ್ ಓಡಿಸ್ತಿದ್ದೆ ಫಸ್ಟು.
ಸ್ಪೆಂಡರು.
ಹಾಂ, ನಾವು ಅಂದಾಜು 100 ಕಿಲೋಮೀಟ್ರ್ ಓಡಾಡ್ತೀವಿ ಆಫೀಸಿಂದ ಮನೆಗೆ.
ಡೈಲಿ ಎಷ್ಟು ಕಿಲೋಮೀಟರ್ ಓಡಿಸ್ತೀರಾ? ಡೈಲಿ 100 ಕಿಲೋಮೀಟರ್ ಟ್ರಾವೆಲ್ ಮಾಡ್ತೀರಾ?
ಡೈಲಿ 100, ಒಂದು ಸೈಡ್ 50 ಕಿಲೋಮೀಟ್ರು.
ಓ ಗ್ರೇಟ್. Okay okay. ಅಂದ್ರೆ ಎಷ್ಟು ಪೆಟ್ರೋಲ್ ಹಾಕ್ಸ್ತಾ ಇದ್ರಿ?
ಡೈಲಿ 150 ರುಪೀಸ್ ಹಾಕ್ಸ್ತೀವಿ ಒನ್ ಡೇಗೆ.
ಸೊ ಮಂತ್ಲಿ ಒಂದು 4,000 ಆಗದ? 4,000 4,500.
4,000-4,500 ಬರೀ ಪೆಟ್ರೋಲ್ಗೆ ಹಾಕ್ತೀವಿ. ಈ ಗಾಡಿ ಪೆಟ್ರೋಲ್ ಒಂದು ಸೇವಿಂಗ್ ಆಗುತ್ತೆ, ಮತ್ತೆ ಮೈಕೈ ನೋವು ಒಂದು ಸ್ವಲ್ಪ ಕಡಿಮೆ ಆಗುತ್ತೆ, ಆಕ್ಷನ್ ಚೆನ್ನಾಗಿ ಆಡುತ್ತೆ ಬೈಕು.
ಹಾಂ ಹಾಂ ಹಾಂ.
ಓಡ್ಸೋಕೆ ಲುಕ್ ಇದೆ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು, ಹಂಗಾಗಿ ತಗೊಳ್ಳುವ ಅಂತ ಬಂದಿದ್ವಿ. ಅಂದ್ರೆ ಒಂದು ವರ್ಷಕ್ಕೆ 45,000 ದುಡ್ಡಾಗುತ್ತೆ.
45,000 ರೂಪಾಯಿ ದುಡ್ಡು ಸೇವ್ ಆಯಿತು. ಹಾಂ,
ಒಂದೂವರೆ ವರ್ಷಕ್ಕೆ ಗಾಡಿ ತಗೊಂಡ್ರೆ ಅದು ಅಮೌಂಟೇ ಕ್ಲಿಯರ್ ಆಗುತ್ತೆ, ಪೆಟ್ರೋಲಲ್ಲೇ ಬರಿಯ. ಇನ್ನು ಒಂದೂವರೆ ವರ್ಷ ಆದ್ಮೇಲೆ ನಾವು ಫ್ರೀಯಾಗಿ ಓಡಾಡ್ಬೋದು, ಯಾವುದೇ ಅಮೌಂಟ್ ಇಲ್ಲ, ಪೆಟ್ರೋಲ್ಗೆ ಹಾಕಂಗಿಲ್ಲ, ಸರ್ವಿಸ್ ಮಾಡ್ಸಂಗಿಲ್ಲ, ಬರೀ ಚಾರ್ಜ್ ಅಷ್ಟೇ,
ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ, ಸೊ ಹಂಗಾದ್ರೆ ನಿಮ್ಗೆ ವರ್ಕೌಟ್ ಆಗುತ್ತೆ ಅಂತ ತಗೋತಾ ಇದ್ರಿ.
ವರ್ಕೌಟ್ ಆಗುತ್ತೆ ಅಂತ.
ಹಾಂ ಹಾಂ.
ಸರ್ ಜವರೇಗೌಡ ಅಂತ,
ಜವರೇಗೌಡ, ಓಕೆ. ಯಾವ ಊರು ನಿಮ್ಮದು?
ನಮ್ಮ ದಾಳಗೋಡ್ನಳ್ಳಿ ಮೂಡ್ಲಕೊಪ್ಪಲು, ದಾಳಗೋಡ್ನಳ್ಳಿ
ಮೂಡ್ಲುಕೊಪ್ಪಲು. ಹಾಂ ಹಾಂ. ಎಷ್ಟು ದೂರ ಆಗುತ್ತೆ ಹೊಳೆನರಸೀಪುರದಿಂದ ಅದು?
ಗಣೇಶಪುರದಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ.
15 ಕಿಲೋಮೀಟರ್ ಆಗುತ್ತೆ. ಓಕೆ, ನಿಮ್ಗೆ ಗಾಡಿ ಓಡ್ಸಕ್ ಬರುತ್ತಾ?
ನಮ್ಮದು ಮೊದಲು ಸೈಕಲ್ ಓಡಿಸ್ತಿದ್ದೆ ಸರ್, ಅದು ಬಿಟ್ಟು ಇದು HK super ಗಾಡಿ ಓಡಿಸ್ತಾ ಇದ್ದೀನಿ.
ಹಾಂ, XL super.
ಹಾಂ, ಓಡಿಸ್ತಾ ಇದ್ದೀನಿ.
ಹಾಂ, ಓಕೆ. ಹಾಂ,
ಈಗ ಪೆಟ್ರೋಲ್ ಹಾಕ್ಸಂಗಿಲ್ಲ. ಇದೇನು ಹೊಸ ಇದು ಓಪನ್ ಆಗಿದೆ ನಮ್ಮ ಹೊಳೆನರಸೀಪುರ.
ಓಕೆ.
ಒಂದು ಸ್ವಲ್ಪ ಒಂದು ರೌಂಡ್ ಓಡಿಸಿ ನೋಡ್ತೀನಿ.
ಹಾಂ,
ತಗೋಬೇಕು ಅಂದ್ರೆ 1,000 ರೂಪಾಯಿ ಪೆಟ್ರೋಲ್ ಬೇಕು ಅದಕ್ಕೆ ನಮಗೆ. ಇಲ್ಲಿ ಒಂದು ತಿಂಗಳಿಗೆ ಒಂದು ವಾರಕ್ಕೆ 1,000 ಬೇಕು, ವಾರಕ್ಕೆ 1,000 ಬೇಕು.
ತಿಂಗಳಿಗೆ 1,000 ರೂಪಾಯಿ ಪೆಟ್ರೋಲ್ ಹಾಕ್ಸ್ತೀರಾ? ಓ ಓಕೆ.
ಇದು ಬೀಜ ಆದರೆ ನನಗೆ ನೋಡ್ತೀನಿ, ತಗೋಬೇಕು ಅನಿಸ್ತಾ ಇದೆ ಸರ್.
ಹಾಂ, ಎಲ್ಲಿ ಜಾಸ್ತಿ ಎಲ್ಲೆಲ್ಲಿ ಓಡಾಡ್ತೀರಾ?
ನೋಡಿ, ನಾವು ಜಾಸ್ತಿ ಹೊಳೆನರಸೀಪುರ, ಹಳ್ಳಿ ಮೈಸೂರು, ಹೊಲ್ತಾಕ್ ಮನತಕ್ಕೆ ಜಾಸ್ತಿ ಓಡಾಡ್ಬೇಕು, ಚಿಕ್ಕ ಓಡಾಡ್ತಾ ಇರ್ತೀವಿ ಸರ್.
ಹಾಂ, ಓ ಸಿಕ್ಕಾಪಟ್ಟೆ ಓಡಾಡ್ತಾ ಇರ್ತೀರಾ ಈ ವಯಸ್ಸಲ್ಲೇ? ಹಾಂ, ಓಕೆ, ಆಯ್ತು.
ಹಾಂ ಹಾಂ ಹೌದು, ಹಾಂ ಓಡಿಸ್ತಾ ಇದ್ದೀನಿ ಆ ಗಾಡಿಯ, ನೋಡ್ತೀನಿ.
ಓಡಿಸ್ ನೋಡಿ, ಯಾವ ತರ ಓಡಿಸ್ ಅನುಭವ ಇದೆಯಾ ಎಲೆಕ್ಟ್ರಿಕ್ ಗಾಡಿ? ಹಾಂ, ಓಕೆ ಓಕೆ, ಓಡಿಸ್ ನೋಡಿ.
ಇದೊಂದು ರೌಂಡ್ ಹೋಗ್ಬರ್ತೀನಿ ಸರ್.
ತಾತ ಒಂದ್ ರೌಂಡ್ ಹೋಗ್ಬಂದ್ರಾ?
ಹೋಯ್ ಬಂದೆ ಸರ್.
ಹೆಂಗನ್ನಿಸ್ತು?
ತಗೋಬೇಕು ಅನ್ನಿಸ್ತಾ ಸರ್.
ಓಕೆ, ಅಂದ್ರೆ ಓಡ್ಸಕ್ಕೆ ಅಂತ ಕಷ್ಟ ಇಲ್ಲ?
ಏನು ಕಷ್ಟ ಇಲ್ಲ ಸರ್.
ಏನ್ ವ್ಯವಸಾಯ ಮಾಡ್ತೀರಾ?
ನಾವು ರೈತರು, ನಾವು ಬೆಳಿತೀವಿ, ತಂಬಾಕು ಬೆಳಿತಾ ಇದೀವಿ, ತರಕಾರಿ ಬೆಳಿತೀವಿ, ಮೆಣಸಿಗೆ ಬೆಳಿತೀವಿ, ಎಲ್ಲಾನು ತಗೋಬೋದು ಸರ್.
ಓಕೆ, ತರಕಾರಿ ಎಲ್ಲ ತಗೊಂಡೋಗ್ಬೋದು ಇದ್ರಲ್ಲಿ. ಸರಿ ತಾತ, ಆಯ್ತು. ಹಳ್ಳಿಯವ್ರಿಗೆಲ್ಲ ಯೂಸ್ ಆಗುತ್ತಾ ಇದು?
ಓ, ಎಲ್ಲರಿಗೂ ಈಜಿ ಆಗುತ್ತೆ ಸರ್, ಎಲ್ಲರಿಗೂ ಆಗುತ್ತೆ, ಓಡಿಸೋದ್ರಲ್ಲೇ ಇರೋದು.
ಹಳ್ಳಿಯವ್ರಿಗೆ, ಸಿಟಿಯವ್ರಿಗೆ ಯಾರಿಗಾದ್ರು? ಹೆಲ್ಮೆಟ್ ಹಾಕೊಂಡು ಓಡಿಸಿ ಆಯ್ತಾ?
ಹಾಂ, ಆಯ್ತು ಸರ್, ಸರಿ ಸರಿ.
ಸಿಟಿಗೆಲ್ಲ ಬಂದ್ರೆ ಹೆಲ್ಮೆಟ್ ಹಾಕೊಂಡು ಹೋಗಿ.
ಒಮ್ಮೆ ಚಾರ್ಜ್ ಆದರೆ 90 ಕಿಲೋಮೀಟ್ರ್ ಮೈಲೇಜ್ ಬರ್ತಾ ಇದೆ, ಓಡ್ತಾ ಇದೆ. ಬಟ್ ಇದು ಏನಪ್ಪ ಅಂದರೆ ಕಡಿಮೆ ಲೋ ಸ್ಪೀಡ್ ವೆಹಿಕಲ್ ಆಗಿರೋದ್ರಿಂದ ತುಂಬ ಒಂದು ಅನುಕೂಲ ಆಗಿದೆ ಎಲ್ಲರೂ ಕೂಡ. ಯಾಕಂದರೆ ಇದನ್ನು RTO ಒಂದು ರಿಜಿಸ್ಟ್ರೇಷನ್ ಏನು ಬೇಕಾಗಿಲ್ಲ, ಯಾವುದೇ ಥರ ಒಂದು ಡಾಕ್ಯುಮೆಂಟ್ಸ್ ಬೇಕಾಗಿಲ್ಲ. ಹೆಲ್ಮೆಟ್ ಏನಪ್ಪ ಅಂದರೆ ನಮ್ಮ ಸೇಫ್ಟಿಗೋಸ್ಕರ, ನಮ್ಮ ಫೀಚರ್ಗೋಸ್ಕರ ಹಾಕಬೇಕಾಗುತ್ತೆ. ಒಂದು ಲೋ ಸ್ಪೀಡ್ ವೆಹಿಕಲ್ ಅಪ್ಪ ಅಂದರೆ ಇವತ್ತು ಈಗ ಒಂದು ನಮ್ಮ ಭಾಗದಲ್ಲಿ ಕಡಿಮೆ ಸಿಗ್ತದಂತಂದರೆ ಇದೊಂದೇ ಥಂಡರು Venu Motors ಗಾಡಿ ಮಾತ್ರ, ಇನ್ನೆಲ್ಲೂ ಕೂಡ ಈ ರೇಟಲ್ಲಿ ಸಿಗ್ತಾ ಇಲ್ಲ. ಬಟ್ ಏನಪ್ಪ ಅಂದರೆ ಒಳ್ಳೆ ಫೀಚರ್ಸ್ ಇದೆ ನಮಗೆ, ಬ್ಲೂಟೂತ್ ಟೆಕ್ನಾಲಜಿ ಇದೆ, ರಿವರ್ಸ್ ಇದೆ, ಒಂದು ಸ್ಪೋರ್ಟ್ ಮೋಡ್ ಇದೆ. ಒಂದು ಫಸ್ಟ್ ಮೋಡಲ್ಲಿ 14 ಸ್ಪೀಡ್ ಹೋಗುತ್ತೆ, ಎರಡನೇ ಮೋಡಲ್ಲಿ 25 ಸ್ಪೀಡ್ ಹೋಗುತ್ತೆ, ಮೂರನೇ ಮೋಡಲ್ಲಿ 45 ಸ್ಪೀಡ್ ಹೋಗ್ತಾ ಇದೆ. ಆಮೇಲೆ ಹೈವೇನಲ್ಲಿ ಕ್ರೂಸ್ ಕಂಟ್ರೋಲ್ ಕೂಡ ಆನ್ ಮಾಡ್ಕೋಬೋದು. ಕ್ರೂಸ್ ಕಂಟ್ರೋಲ್ ಆದರೆ ನೀವು ಎಕ್ಸಿಲೇಟರ್ ಕೊಡೋ ಅವಶ್ಯಕತೆ ಏನಿರೋದಿಲ್ಲ, ನೀವು ಏನು ಫಿಕ್ಸ್ ಮಾಡಿದಿರೋ ಅದೇ ಸ್ಪೀಡಲ್ಲಿ ಹೋಗ್ತಾ ಇರ್ತದೆ. ತುಂಬ ಒಂದು ಅನುಕೂಲ ಇದೆ ಮಹಿಳೆಯರ ಎಕ್ಸ್ಪ್ರೆಸ್ ಆಗಿ ತುಂಬ ಅನುಕೂಲ ಇದೆ. ಯಾಕಂದರೆ ತುಂಬ ಲಗೇಜ್ ಇಟ್ಕೊಂಡು ಹೋಗೋರಿಗೆಲ್ಲ ರಿವರ್ಸ್ ಕೂಡ ಇದೆ. ಆಮೇಲೆ ಬ್ಲೂಟೂತ್ ಸೆನ್ಸರ್ ಇದೆ, ಮತ್ತು ರಿಮೋಟ್ ಸಿಸ್ಟಮ್ ಇದೆ, ತುಂಬ ಚೆನ್ನಾಗಿದೆ. ಯಾಕಂದ್ರೆ ಲಾಕ್ ಸೆನ್ಸರ್ ಇದೆ, ಎಲ್ಲರೂ ಕೂಡ ಅನುಕೂಲ ಆಗ್ತದೆ. ಯಾಕಂದ್ರೆ ನಮ್ಮ ಒಂದು ಬಜೆಟ್ ಬಂದ್ಬಿಟ್ಟು ತುಂಬ ಖುಷಿಯಾಗಿ ಎಲ್ಲರೂ ಕೂಡ ತುಂಬ ಖುಷಿಯಿಂದ ಬಂದಿದ್ದಾರೆ. ನೆನ್ನೆ ಕೂಡ ಇನ್ನು ಗಾಡಿನ ಡೆಲಿವರಿ ಕೊಡ್ತಾ ಇದ್ರೆ, ಇಳಿಸ್ಕೊಡ್ತಾ ಇದ್ವಿ, ಅನ್ಲೋಡ್ ಮಾಡ್ತಾ ಇದ್ವಿ, ಆವಾಗಲೇ ತುಂಬ ಜನ ಬಂದಿದ್ರು. ಈ ರೇಂಜಿಗೆ ಇಷ್ಟೊಂದು ಕಿಲೋಮೀಟರ್ ಮೈಲೇಜ್ ಬರ್ತದೆ ಅಂತಂದ್ರೆ ನಮ್ಗಂತೂ ಈಗಲೇ ಬೇಕು, ನೀವು ಪೂಜೆ ಮುಗಿಸಿ ಈವ್ನಿಂಗ್ ಎಲ್ಲ ಬರ್ತೀವಿ, ನಾವು ತೊಗೊಂಡೋಗ್ತೀವಿ ಅಂತ ಹೇಳ್ಬಿಟ್ಟು. ಇನ್ನೊಂದೇನಪ್ಪ ಅಂದ್ರೆ ಖುಷಿಯಾಗಿ ನಮ್ಮ ರೇಟ್ ಬಂದ್ಬಿಟ್ಟು ಇವತ್ತು ಎಲ್ಲ ಕಡೆ ಕೇಳಿದಿರಿ, ಬರೀ 65,000ಕ್ಕೆ ಎಲ್ಲೂ ಇಲ್ಲ, ನಮ್ಮಲ್ಲಿ ಮಾತ್ರ ಕೊಡ್ತಾ ಇದ್ದೀವಿ. ನಿಜವಾಗಿ ಖುಷಿ ಆಗ್ತಾದೆ. ಈ ಮೈಲೇಜ್ ಎಲ್ಲೂ ಕೂಡ ಸಿಗ್ತಾ ಇಲ್ಲ. ಎಲ್ಲ ಹೇಳ್ತಾರೆ ಡಿಯೋ ಗಾಡಿಗಿಂತನೂ ಹೆಚ್ಚಾಗಿ ಲುಕ್ ಇದೆ, ನಿಮ್ಮ ಗಾಡಿನೇ ಬೇಕು ಅಂತ ಹೇಳ್ಬಿಟ್ಟು ಹೇಳೋಗಿದ್ದಾರೆ. ಇವತ್ತು ಬರ್ತಾ ಇದ್ರು ಸರ್, ಎಲ್ಲ ಓಪನಿಂಗ್ ಆಗಿದೆ ಇವಾಗ. ನಿಜವಾಗ್ಲೂ ಖುಷಿ ಆಗ್ತದೆ ಸರ್. Thank you.
ಅಂದ್ರೆ ಈಗ ಇಷ್ಟು ಕಡಿಮೆ ಬಜೆಟ್ ಅಲ್ಲಿ ಬ್ಲೂಟೂತ್ ಫೆಸಿಲಿಟೀಸ್ ಇದೆ, ಮತ್ತೆ ಟೆಕ್ನಿಕಲ್ ಫ್ಯೂಚರ್ ಚೆನ್ನಾಗಿದೆ, ಮತ್ತೆ ರೇಂಜ್ ಚೆನ್ನಾಗಿದೆ.
ಹೌದು ಸರ್,
ಈಗ ನಾನು ತುಂಬಾ ವೆಹಿಕಲ್ಸ್ ಮಾಡಿದೀನಿ, ಮತ್ತೆ ವೇಣು ಸರ್ ಅಷ್ಟೇ ತುಂಬಾ ಸಪೋರ್ಟ್ ಮಾಡ್ತಾರೆ.
ಹೌದು ಸರ್,
ನೀವು ಸರ್ವಿಸ್ ಮಾಡ್ಲಿಕ್ಕೆ ಟೆಕ್ನಿಷಿಯನ್ ನೀವೇನು ಎಕ್ಸ್ಪೀರಿಯನ್ಸ್ ಏನಾದ್ರು ತಗೊಂಡಿದ್ದೀರಾ?
ಹೌದು ಸರ್. ನಾವು 2-3 ದಿವಸ ಟ್ರೈನಿಂಗ್ ತೊಗೊಂಡಿದ್ದೀವಿ. ನಮ್ಮ ಸ್ನೇಹಿತರೊಬ್ಬರು ಕರ್ಕೊಂಡು ಅವ್ರ ಜೊತೆನೇ ಟ್ರೈನಿಂಗ್ ತೊಗೊಂಡು 2 ದಿವಸ ಟ್ರೈನಿಂಗ್ ತೊಗೊಂಡಿದ್ದೀವಿ. ಇವತ್ತು ಕಂಪ್ಲೀಟಾಗಿ ಎಲ್ಲನೂ ಕೂಡ ನಾವು ರೆಡಿ ಮಾಡಿದ್ದೀವಿ ಸರ್. ಏನೋ ಒಂದು ಪ್ರಾಬ್ಲಮ್ ಬಂದರೂ ಕೂಡ ನಾವು ಫೇಸ್ ಮಾಡೋ ಒಂದು ಕೆಪಬಿಲಿಟಿ ನಮ್ಮಲ್ಲಿದೆ ಸರ್. ಎಲ್ಲ ಕಲ್ತ್ಕೊಂಡು ಬಂದಿದ್ದೀವಿ. ಎಲ್ಲ ಧರ್ಮವರಂ ಹೋಗಿ ಟ್ರೈನಿಂಗ್ ತೊಗೊಂಡು ಬಂದಿದ್ದೀವಿ ಸರ್, ಮೈನ್ ಹೆಡ್ ಆಫೀಸಲ್ಲಿ.
ಓಕೆ, ಎಲ್ಲಿ ಧರ್ಮಾವರಂಗೆ ಹೋಗಿದ್ರಾ? ಓಕೆ ಸರ್, ಇವಾಗ ವೀಕ್ಷಕರಿಗೆ ಅಂದ್ರೆ ಈಗ ವಿಡಿಯೋ ನೋಡ್ತಾ ಇರ್ತಾರಲ್ಲ ಅಂತವ್ರಿಗೆ ನಿಮ್ಮ ಅಡ್ರೆಸ್ ಹೇಳಿ, ಮತ್ತೆ ನೀವು ಯಾವ ಯಾವ ಸಿಟಿಗಳ ಹತ್ರ ಆಗುತ್ತೆ, ಎಲ್ಲೆಲ್ಲಿಗೆ ಸಪ್ಲೈ ಮಾಡ್ತೀರಿ?
ನಮ್ಮದು ಹಾಸನ ಜಿಲ್ಲೆ Holenarasipura, Hassan Mysuru bypass road, railway station ಎದುರುಗಡೆನೇ ಇದೆ. ಬಸ್ ಸ್ಟ್ಯಾಂಡ್ಗೂ ಕೂಡ ನಿಯರ್ ಆಗುತ್ತೆ. ತುಂಬ ಖುಷಿ ಆಗುತ್ತೆ. ನಾವು ಸರ್ವಿಸ್ ಏನಪ್ಪ ಅಂದರೆ ಅರಕಲಗೂಡು 22 ಕಿಲೋಮೀಟರ್ ಇದೆ, ಚನ್ನರಾಯಪಟ್ಟಣ 26 ಕಿಲೋಮೀಟರ್ ಇದೆ, ಹಾಸನ 33 ಕಿಲೋಮೀಟರ್ ಇದೆ, KR ನಗರ 40 ಕಿಲೋಮೀಟರ್ ಇದೆ. ಇಷ್ಟು ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ ಸರ್. ಇಲ್ಲಿ ಶನಿವಾರ ಸಂತೆ ಇರ್ಬೋದು, ಕುಶಾಲನಗರ ನಿಯರ್ ಇದೆ, ಅದು ಕೂಡ ಒಂದು 60 ಕಿಲೋಮೀಟರ್ ಇದೆ. ಶನಿವಾರ ಸಂತೆ ಒಂದು 40 ಕಿಲೋಮೀಟರ್ ಇದೆ. ಸರೌಂಡಿಂಗ್ ಎಲ್ಲ ಕೂಡ ನಮ್ಮ ಹಾಸನ ಡಿಸ್ಟಿಕ್ಕು ಸಕಲೇಶ್ಪುರದವರೆಗೂ ಕೂಡ, ಬೇಲೂರುವರೆಗೂ ಕೂಡ ನಾವು ಡೆಲಿವರಿ ಕೊಡ್ತೀವಿ ಸರ್.
ಓಕೆ.
ಬೇರೆ ನಮ್ಮ ಧರ್ಮವರಮಿಂದ ಯಾರೋ ಕೊರಿಯರಲ್ಲಿ ಒಂದು ಗಾಡಿನ ಬುಕ್ ಮಾಡ್ಕೊಂಡಿರ್ಬೋದು. ಅವ್ರದ್ದು ಏನೇ ಒಂದು ಪ್ರಾಬ್ಲಮ್ ಆದ್ರೂ ಕೂಡ ನಮ್ಮಲ್ಲಿ ಬಂದ್ರೆ ನಾವು ಅದನ್ನ ಸಾಲ್ವ್ ಮಾಡಿಕೊಡ್ತೀವಿ ಸರ್.